ಮಾಡಿರೋದೇ ಹಲ್ಕಾ ಕೆಲ್ಸ ನೀವಿಬ್ಬರು ಸೇರ್ಕೊಂಡು ನಿಮ್ ಆಫೀಸ್ ಹೇಳಿದ್ರೆ ದುಡ್ಡು ಕೊಟ್ಟಿದ್ದೆ ಅಂತ ಎ ಆರ್ ನಲ್ಲಿ ಅಂದೆ ಮಾಡೋದೆಲ್ಲ ಹಲ್ಕಾ ಕೆಲಸ ಆಫೀಸ್ ಹೋಗೋದಿಂತ ಹಲ್ಕ ಕೆಲಸ ಮಾಡಕೋ ಸರಿಯಾಗಿ ದುಡಿಯಕೋ ಪೆನ್ಷನ್ ಬರೋದಿಲ್ಲ ನೋಡಿ ಅಮ್ಮ ಸತ್ತೋದ್ರಿಗೆ ಯು ಪೇ ಬೈ ಟೂ ತರ್ಟಿ ಯು ವಾಟ್ ಅಮೌಂಟ್ ಯು ಕ್ಯಾನ್ ಪೇ ಲೆಟಸ್ ಅರ್ಥ ಆಯ್ತಾ ಬಾಳ ಸದ್ಗುಣ ಸಂಪನ್ನರಲ್ಲ ನೀವು ಮಾಡಿರೋದು ಅಲ್ಲಿ ಏನಾಗಿರುತ್ತೆ ಅಂತ ಏನೋ ಬಾಳ ಅಲ್ಲ ಅವಾಗ ಏನಾಗಿರುತ್ತೆ ಹೇಳಿ ಸ್ನೇಹಿತರು ಅಂತ ಅವನು ಆ ಸ್ನೇಹಿತರಲ್ಲ ನಾವೇನ್ ತಿಳ್ಕೋಬೇಕು ಅಂತಂದ್ರೆ ಸಂಭಳದ ದಲ್ಲನೇ ಬೇರೆ ದುಡ್ಡು ನಿಮಗೆ ಇತ್ತೇನೋ ಅದನ್ನ ಕೊಟ್ಟಿದ್ದಾರೆ ಅಂತ ತಿಳ್ಕೊಬೇಕು ಅದಕ್ಕಲ್ಲ ಒಂದೆರಡು ರೂಪಾಯಿ ಅಲ್ವಲ್ಲ 2 2 ಲಕ್ಷ ತಾನೆ ಹೆಂಗೇನ್ ಬರುತ್ತೆ ಅಷ್ಟೊಂದು ದುಡ್ಡು ಅದನ್ನ ಲೋನ್ ಅಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳಿದ್ವಿ ಅದನ್ನಲ್ಲ ಆಯ್ತು

ಪ್ರಮಾಣ ಆಗಿದ್ದಿದ್ರೆ ಇಲ್ಲಿ ತನಕ ಕೇಸೇ ಬರ್ತಿರಲ್ಲ ಹೈಕೋರ್ಟ್ ತನಕ ಇರ್ಲಿ ಪ್ರಮಾಣಕ್ಕೆಲ್ಲ ಏನು ಬೆಲೆ ನಿಮಗೆ ಗೊತ್ತಿರುತ್ತೆ ಇಲ್ಲಿ ಕೇಳಿ ಅವರು ಹೇಳ್ತಾರೆ ನಿಮ್ಮದೊಂದು ಪ್ರನೌಟ್ ಅವರದೊಂದು ಪ್ರನೌಟ್ ಸೈನ್ ಮಾಡಿ ಕೊಟ್ಟಿದ್ದು ಹತ್ರ ಇದೆ ಅಂತ ಇಲ್ಲ ಅಂತ ಆದ್ರೆ ನೀವು ಒಂದ ಬರೆದು ಕೊಡಿ ಏನಂತಾಂದ್ರೆ ಈ ನಾಗಮ್ಮನ್ ಮೇಲೆ ಯಾರ್ಯಾರೋ ಪ್ರನೌಟ್ ದಾವ ಹಾಕಿದ್ರೆ ಇವತ್ತಿಂದ 1 ವರ್ಷದಲ್ಲಿ ಅದಕ್ಕೆ ಆಗೋ ದುಡ್ಡೆಲ್ಲ ನಾನೇ ಕಟ್ಟ್ಕೊಡ್ತೀನಿ ಅಂತ

ಅಲ್ಲ ನಾನು ಏನ್ ಹೇಳಕ್ ಬರ್ತಿತ್ತು ತಮ್ಗೆ ಅಂತ ಅಂದ್ರೆ ಪ್ರೊನೋಟ್ ಅನ್ನು ಬೇರೆಯವ್ರಿಗೂ ಕೊಟ್ಟಿರ್ಬೋದು ಅಥವಾ ಬೇರೆಯವ್ರ ಕೇಸ್ ಹಾಕಿದಾಗ ಹೌ ಕೆನ್ ವಿ ರೆಸ್ಪಾನ್ಸಿಬಲ್ ದಟ್ ಬಹಳ ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದಾರೆ ಬಿಡ್ರಿ ಊರವ್ರಿಗೆಲ್ಲ ಟೋಪಿ ಹಾಕೊಂಡು ಓಡಾಡಿದ್ರೆ ಹೆಂಗ್ಸ ಹಾಕಿತ್ಕೊಂಡು ನಾಚಿಕೆ ಬಿಡಿ ಸಾಕು ಅಲ್ಲಿಗೆ ಇವ್ ಡೆಪಾಸಿಟ್ ಫಿಫ್ಟಿ ತೌಸಂಡ್ ರುಪೀಸ್ ಟುಡೇ ಟುಮಾರೋ ಮಲೋಟ್ ಇವತ್ತು ಪಾಸ್ ಓವರ್ ಟೂ ತರ್ಟಿ ಡೆಪಾಸಿಟ್ ಮಾಡಿ ಆಮೇಲೆ ನೋಡೋಣ

ಕೊಡಿ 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 ಒಂದು ಆಂಡಿ ಮತ್ತೆ ನಮ್ದು ಒಂದು ಆಸಿ ಬುಕ್ ಆಗುತ್ತೆ ಇದೆ ಸರ್ ಅದು ಇಲ್ಲ ಅಂತಾರೆ ಯಾಕಂದ್ರೆ ನಾವು ಈಗ ಹೇಳ್ತಾ ಇಲ್ಲ ಇಂದ ರಯಲ್ ಕೋರ್ಟ್ ಡಿಫೆನ್ಸ್ ಅಲ್ಲೇ ಮೆನ್ಷನ್ ಮಾಡಿ ಯಾವಾಗ ಡೇಟ್ ಹಾಕಿದ್ದಾರೆ ಡೇಟ್ ಹಾಕಿದ್ರೆ ಆರ್ ಸಿ ಬುಕ್ ಬಿಟ್ಬಿಡಿ ಇನ್ನೊಂದು ಬಿ ರಿಜಿಸ್ಟರ್ ಹೋಗೋದು ಡೇಟ್ ಹಾಕಿಲ್ಲ ಮತ್ತೆ ಯಾರು ಟೈಮ್ ಫೈಲ್ ಕ್ರಿಮಿನಲ್ ಕೇಸ್ ಫಾರ್ ಆನ್ ಡಿಮಾಂಡ್ ಪ್ರಿಂಟ್ಔಟ್ ನಿಸ್ಕೊಂಡಿದ್ದಾರೆ ಅಂತ ಕೊಡ್ತೀನಿ ಅಂದ್ರೆ ಮಾಡ್ಲಿ ಇಲ್ಲದರ ಅವ್ರು ಕ್ರಿಮಿನಲ್ ಕೇಸ್ ಫೇಸ್ ಮಾಡ್ಲಿ ಇಲ್ಲ ಅಂತಾರೆ ಇಲ್ಲ ಇಸ್ಕೊಂಡಿಲ್ಲ ಅಂತಾರೆ ಅಲ್ಲಿ ಹೋಗಿ ಫೇಸ್ ಮಾಡ್ಲಿ ಬಿಡಿ ಕೇಸ್ ಫೇಸ್ ಮಾಡ್ಲಿ ಇವಾಗ ಯು ಅಕ್ಯೂಸ್ಟ್ ಅಕ್ಯುಸ್ಟ್ ಇರ್ತಾರ ಅಮೇಲೆ ಔರ ಅಕ್ಯುಸ್ಟ್ ಆಗ್ತಾರ ಅಷ್ಟೇ ಅಮೌಂಟ್ ಅಮೌಂಟ್ ಸ್ವಲ್ಪ ಜಾಸ್ತಿ ಬಿಟ್ಬಿಡಿ ವಿಲ್ ನಾಟ್ ಕನ್ಸಿಡರ್ ಎನಿ ಆಫ್ ದೋಸ್ ಥಿಂಗ್ಸ್ ವಿಲ್ ಅಡ್ಮಿಟ್ ಅಂಡ್ ಕೀಪ್ ದಿ ಮ್ಯಾಟರ್ ಪೆಂಡಿಂಗ್ ಆಂಡ್ ಡಿಮಂಡ್ ಇಟ್ಕೋತೀನಿ ಆರ್ ಸಿ ಬುಕ್ ಇಟ್ಕೋತೀನಿ ಏನ್ ಅವೆಲ್ಲ ಅವರಿಲ್ಲ ಅಂತ ಹೇಳಿದಿನಿ ಆಯ್ತು ಸರಿ ಆಗ ಒಂದು ಕ್ರಿಮಿನಲ್ ಕೇಸ್ ಆಗ್ತರೆ ಅಂತ ಹೇಳ್ತೀನಿ ಅಲ್ಲಿ ಹೋಗಿ ನಿಂತ್ಕೊಳ್ಳಿ ಬಿಡಿ ನಮಗೇನ ಆಗಬೇಕು ಲಾರ್ ಇಟ್ಕೊಂಡು

ಮೆಮೋ ಫೈಲ್ ರೆಸಿಟಿಂಗ್ ಮೆಮೋ ಫೈಲ್ ಫಸ್ಟ್ ಕಂಪ್ಲೇನೆಂಟ್ ಸೇಮ್ ಇಸ್ನೇಟೆಡ್ ಇನ್ ದಿ ಆರ್ಡ್ ನೆಕ್ ಪರ The trial court ordered fine of rupees four lakh fifty thousand as against the cheque amount of rupees three lakh 3, 3, three lakh three 000, as compensation. First out of the four lakh some rupees four lakh was ordered to be paid as fine towards to the state towards the differing expenses. Full stop. since matter is amicably settled between the parties. And some of the complainant has agreed to receive RAM of three lakh 75 thousand as against uh, compensation of Rupis 4,40,000, some of rupees 10,000 imposed by the trial magistrate towards the differing expenses of the state is hereby set aside as the list is privy to the parties, PRI VY, privy to the parties. want accordingly. ಅದಕ್ಕೆ ನಾನು ಬರೀತೀನಿ ನೀವು ಚೆನ್ನಾಗಿದೆಯಲ್ಲ ಅವ್ರ ಮಿಸ್ಯೂಸ್ ಆದ್ರೆ ನೀವು ಅವ್ರ ಕ್ರಿಮಿನಲ್ ಕೇಸ್ ಹಾಕಿ ಅಷ್ಟೇಟ್ ಅಮೌಂಟ್ ಇನ್ ಡೆಪಾಸಿಟ್ ಡೆಪಾಸಿಟ್ಸ್ ಆರ್ಡರ್ ಟು ಬಿ ಕಂಪ್ಲೇಂಟ್ ಅಂಡರ್ ಡೋ ಐಡೆಂಟಿಫಿಕೇಶನ್ ಕ್ರಿಮಿನಲ್ ರಿವಿಜನ್ ಪರ್ಟಿಷನ್ ಸ್ಟ್ಯಾಂಡ್ ಡಿಸ್ಪೋಸ್ ಆ